ಮೇಲಿದ್ದ ಸಮಾಜದ ಎಲ್ಲ ಹಿರಿಯರೇ ಹಾಗೂ ಇಲ್ಲೆಲ್ಲ ಬಂದ ಸಮಾಜದ ಮುಂದೆ ಕುಂತಂತ ಹಿರಿಯರೇ, ನನ್ನ ಸಹೋದರಿಯರೇ ಹಾಗೂ ಎಲ್ಲ ನನ್ನ ಯುವ ಮಿತ್ರರೇ, ನಿಜವಾಗಿಯೂ ಇದು ಯಾವತ್ತೂ ಆಗ್ಬೇಕಿತ್ತು. ಈಗಾಗಲೇ ನಮ್ಮೊಬ್ಬರ ಹಿರಿಯರು ಮಾತಾಡುವಂಥವರಲ್ಲಿ ಬಹಳ ಸೂಕ್ತವಾಗಿ ಹೇಳಿದ್ರು. ಆಮ್ಯಾಗ ನಮ್ಮ ಮಲ್ಲೇಗೌಡರು ನಮ್ಮ ಅಧ್ಯಕ್ಷರು ಕೂಡ ಮಾತಾಡುವಂಥ ಟೈಮ್ನಾಗ ಬಹಳ ಒಳ್ಳೆ ರೀತಿಯಿಂದ ಅವ್ರು ಕೂಡ ಹೇಳಿದ್ರು. ಮಲ್ಲೇಶನ ಆಗ್ಲಿ ಎಲ್ಲರೂ ಸಾಕಷ್ಟು ಬಸವಗೌಡ ಪಾಟೀಲ್ರು ಬಂದ್ರು. ಇನ್ನು ಮೋಸ್ಟ್ಲಿ ನಮ್ಗೇನ ಇನ್ನ ಇವತ್ತ ದಯವಿಟ್ಟು ಕುತ್ಕೊಲ್ಲ ಪ್ಲೀಸ್. ಶಂಕರ್ ಗೊಪ್ಪ ಮುನಿಯನ್ ಕೊಪ್ಪ ಅವ್ರು ಕೂಡ ಬಂದಾರ. ಇವತ್ತೇನ ಈಗ ಅಂತ ಇವತ್ತ ಇಷ್ಟ ದಿನದ ನಮ್ಮ ಹೋರಾಟನ ಬೇರೆ, ಮೋಸ್ಟ್ಲಿ ಇವತ್ತು ಈ ಲಕ್ಷಣ ನೋಡಿದ್ರೆ ನಾವು ಹೋರಾಟ ಬೇರೆ ಕಾಣತೈತೆ ನಮ್ದು. ನನಗನ್ಸೋ ಮಟ್ಟಿಗೆ ಇಷ್ಟು ಜನ ಬಂದಿದ್ ನೋಡಿದ್ರೆ, ಏ ಕುಂದ್ರಿ ಸಾಕ, ಬರ್ರಿ ಗೌಡ್ರ ಕುಂದ್ರಿ ಬರ್ರಿ, ಅತ್ತ ಕೊಡ್ರಿ ಅತ್ತ ಕೊಡ್ರಿ ಅತ್ತ ಕೊಡ್ರಿ, ಒಂದಿಷ್ಟು ಮಂದಿ ಹಿಂದೆ ಮುಂದಾಕಾರ ಅಲ್ಲೇ, ಇಲ್ಲೇನ್ ಪ್ರೋಟೋಕಾಲ್ ಇಲ್ಲ ಅಲ್ಲ. ದಯವಿಟ್ಟು ಸ್ವಲ್ಪ ಮಂದಿ ಸಾಕ್ ಸಾಕ್ ಶಾಂತ ಬಿಡ್ರಿ ನೀವು. ಈ ಪೂರ್ವಭಾವಿ ಸಭೆ ನನಗನ್ಸೋ ಮಟ್ಟಿಗೆ ಇಷ್ಟು ದಿನ ನಡೆದಂತದ ಬೇರೆ ಇತ್ತು. ಆದ್ರೆ ಇನ್ನ ಇವತ್ತಿನ ಲಕ್ಷಣ ನೋಡಕತ್ರ ಇನ್ನ ನಮಗ್ ಬಹಳ ಪಾಸಿಟಿವ್ ಕಾಣತೈತಿ. ಇಷ್ಟ್ ದಿನ ಈ ಲಕ್ಷಣ ಇದ್ದಿದ್ದಿಲ್ಲ. ಆಮ್ಯಾಗ ಇವತ್ತು ಇವ್ರು ಬಂದಿದ್ ನೋಡಿದ್ರೆ ನಮ್ದು ಇವತ್ತ ಇನ್ನ ಟೆಂಪರ್ ನಮ್ದು ಇನ್ನ ಆಕೈತೆ ಅನ್ನುವಂತ ಹುರುಪು ಕೂಡ ಬರಾಕತ್ತೈತಿ ನಮಗ. ಆದ್ರ ಒಂದೇನೆ ಅವ್ರಿಗೆ ಅಭಿನಂದನೆ ಸಲ್ಲಿಸೋದಂದ್ರ ಪಾಪ ಎಲ್ಲರೂ ತಡ ಆಗಿದ್ದಕ್ಕೆ ಅದಕ್ಕೆ ಇದಕ್ಕೆ ಬೇಕತ್ತಿದ್ರಿ. ದಯವಿಟ್ಟು ಆ ತಡ ಆಗಿದ್ದಕ್ಕೆ ಯಾರು ಬೇಕ ಹೋಗ್ಬಿಡ್ರಿ. ಇಷ್ಟು ತಡ ಅವ್ರು ಮಾಡ್ಲಿಲ್ಲ ಅಂದ್ರೆ ನಾವು ಸಂಘಟನೆ ಹಾಕಿದ್ದಿಲ್ಲ ನಮ್ದು. ಪಾಪ ಈಗ ನಮ್ಮ ಮಲ್ಲೇಗೌಡರ ಅಧ್ಯಕ್ಷರು ಮಾತಾಡುವಂತ ಟೈಮ್ನಾಗ ಹೇಳಿದ್ರಿ, ಈಗ ನಮ್ಮನ್ನ ಯಾರೋ ಮಾತಾಡ್ಸತ್ತಿದ್ದೀರಿ ಇಷ್ಟು ವರ್ಷ, ನಾವೆಲ್ಲಿದ್ವಿ ನಾವ್ ಯಾರಂತ ನಮ್ಗೆ ಗುರುತಿಲ್ಲ ಅಂತ ವ್ಯವಸ್ಥೆ ಇತ್ತು. ಆದ್ರೆ ಇವತ್ತು ಇಡೀ ರಾಜ್ಯದಾಗ ನಾವು ಕೂಡ ಒಂದು ಮುಂಚೂಣಿಯಲ್ಲಿ ಬಂದಿ ಅನ್ನುವಂತ ಮಾತೇನಿಲ್ಲ, ಬಹಳ ಅದ್ಭುತ ಆದಂತ ಮಾತು. ಜೊತೆಗೆ ನಮ್ಮ ಸಮಾಜ ಕೂಡ ಹಲವಾರು ಕಡೆ ಇವತ್ತ ಪೂಜ್ಯ ಶ್ರೀಗಳ ಆಶೀರ್ವಾದದಿಂದ ಶ್ರೀಗಳ ಏನ್ ಶ್ರಮ ಐತಿ, ಆ ಶ್ರಮ ನಾವು ನೋಡಿದ್ರೆ ನಿಜವಾಗಿಯೂ ಬಹಳ ಅದ್ಭುತವಾದಂತ ಶ್ರಮ ಇವತ್ತು ಅವ್ರದ್ದು. ಆ ಶ್ರಮ ಏನ್ ಸಣ್ಣ ಶ್ರಮ ಅಲ್ಲ. ಇವತ್ತು ಅವ್ರು ನಾವ್ ಯಾರು ಕಲ್ಪನೆನೂ ಮಾಡಿರ್ಲಿಲ್ಲ ಅಷ್ಟು. ನಮ್ಮ ಸ್ವಾಮಿಗಳು ಫಸ್ಟ್ ನ ಅವ್ರ ಪಾದಯಾತ್ರೆಕ ಅವ್ರ ಹುರುಪ್ ಹಾಕ್ದ ನಾನ ಮೊದ್ಲು ಒಂದೇದ ಬೆಳಗಾವಿ ವಿಧಾನಸೌಧ ಮುಂದೆ ಕುಂತ್ಕೊಂಡು ಅನೌನ್ಸ್ ಮಾಡ್ದವ್ ನಾನ ಅದನ್ನ. ಬಟ್ ಅವತ್ತು ಅನೌನ್ಸ್ ಮಾಡುವಂತ ಟೈಮ್ನಾಗ ಸ್ವಾಮಿಗಳು ನೋಡಿದ್ನಲ್ಲ, ಅಜ್ಜಾರ್ ಕೆಂಪು ಅದಾರ ಇವ್ರೇನ್ ಅಲ್ಲಿ ಮಟ್ಟ ಬೆಂಗಳೂರು ಮಟ್ಟ ನಡೀತಾರಲ್ಲ ಅಂತ ಮಾಡಿದ್ದಾನ. ದಪ್ಪ ಇದ್ರ ಅವಾಗ. ಅದು ನೋಡಿ ಬೆಂಗಳೂರು ಬಿಟ್ಟಿದ್ರು ಬಣ್ಣ ನೋಡಿದ್ ಯಾವಾಗೂ ಸೇಮ್ ಐತಿ ಟಿವ್ಯಾಗ ನೋಡಿದ್ರೆ. ಹಂಗಾಗಿ ಈಗಂತೂ ಮತ್ತೆ ಇವತ್ತು ಅವತ್ತಿನ ಏನು ಹೋರಾಟ ಅಥವಾ ಅವತ್ತಿನ ಪಾದಯಾತ್ರೆ ಏನಿತ್ತು ಅದರ 10 ಪಟ್ಟು ಜಾಸ್ತಿ ಇವತ್ತು ಅವ್ರ ಕೆಲಸ ಮಾಡ್ಯಾರ. ಅದನ್ನ 10 ಪಟ್ಟು ಮೀರಿ ಇವತ್ತು ಅವ್ರ ಕೆಲಸ ಮಾಡ್ಯಾರ ಅಂತ ನೋಡಿದಾಗ, ಯಾಕಂದ್ರ ನೀವ್ ಹೇಳಿದ್ರಿ ನಿಜವಾಗಿಯೂ ಈ ದೇಶದಲ್ಲೇ ಯಾವ ಸ್ವಾಮೀಜಿಗಳು ಕೂಡ ದಿನನಿತ್ಯ ಹಳ್ಳಿಯಲ್ಲೇ ಮಲಗುದು, ಅದೇನ್ ಊಟ ಇರ್ತೈತೆ ಅದ ಊಟ ಮಾಡುದು, ಯಾರು ಅತ್ಯಂತ ಕಡು ಬಡವನ ಸಮಾಜದಾಗ ಒಬ್ಬ ಇದ್ದಾರ ಮನೆಯಾಗ ಕೂಡ ಇವತ್ತು ಮಲಗದಂತ ಸಾಕಷ್ಟು ನಿದರ್ಶನಗಳು ಇಲ್ಲೆಲ್ಲ ನಾವು ನೋಡ್ಬಿಟ್ಟು ಹೊಟ್ರು. ಇದು ಇವತ್ತ ಸಮಾಜ ಇದರಿಂದ ಇವತ್ತು ಎಚ್ಚೆತ್ಕೊಂಡಿತು. ಆದ್ರೆ ಒಂದ್ ಮಾತು ನಾ ಕೂಡ ಹೇಳಕ್ ಎಲ್ಲರಿಗೂ ಇಷ್ಟಪಡ್ತೀನಿ. ಸಿ.ಸಿ. ಪಾಟೀಲ್ ಅಣ್ಣವ್ರ, ನಮ್ಮ ಮುನಿನ್ ಕಪ್ಪ ಅವ್ರು ಬಂದಾರ, ನಮ್ಮ ಇಬ್ರು ಮಂತ್ರಿಗಳು ಬಂದಾರ. ಇವತ್ತು ಏನೋ ಒಟ್ಟು ಹೈ ಪವರ್ ಬಂದೈತೆ ನಮ್ಗೆ. ಇವತ್ತು ಹೈ ವೋಲ್ಟೇಜ್ ಲೈಟ್ ಒಮ್ಮೆ ಬಗ್ ಅಂದಾಗ ನಮ್ಗೆ ನೀವೆಲ್ಲ ಒಳಗೆ ಎಂಟರ್ ಆದ ಕೂಡಲೇ ಅದು ಮತ್ತ ಗೌಡ್ರ ಜೊತೆ ಕರ್ಕೊಂಡ್ ಬಂದ್ರ ಅದೇ ಇಷ್ಟೊತ್ತನ ಒಬ್ಬರ ಗೌಡ್ರಾಗಿದ್ರ ಅದಕ್ಕೆ ಮಾತಾಡಕತ್ತೀರ ಆಗಲ್ಲ, ಒಮ್ಮೆ ಹೇಳಕತ್ತಿದ್ರ ಕುರ್ಚಿ ಹಿಂದೆ ಹೆಸರು ಬರ್ತದ ಮ್ಯಾಗ ಬಸವನಗೌಡ ಪಾಟೀಲ್ ಯತ್ನಾಳ್, ಅದಕ್ಕೆ ಇವ್ರು ಹಂಗ ಮಾತಾಡಕತ್ತಾರ ನಾವ್ ಅನ್ಕೊಂಡಿದ್ವಿ. ಯಾಕಂದ್ರ ಪರಿಸ್ಥಿತಿ ಏನಾಗೈತಿ, ದಯವಿಟ್ಟು ತಮಗ್ ಕೂಡ ನಾ ಎಲ್ಲರಿಗೂ ವಿನಂತಿ ಮಾಡ್ಕೊಳ್ಳೋದು, ಇವತ್ತು ಪಾರ್ಟಿ ಪಕ್ಷ ಯಾವ್ದೇ ಇರಲಿ ಹೊರಗೆ, ಇದು ನಮ್ಮ ಸಮಾಜ ಕಾರ್ಯಕ್ರಮ. ನಮ್ಮ ಸಮಾಜದ ಕಾರ್ಯಕ್ರಮ ನಾವು ಒಂದ ತಮ್ಮೆಲ್ಲರೂ ಕಳಕಳಿ ವಿನಂತಿ ಮಾಡ್ಕೋದು. ಸಮಾಜ ಇವತ್ತ ಬಹಳ ಎಚ್ಚೆತ್ತುಕೊಂಡೈತಿ. ಇವತ್ತ ಸಮಾಜ ಯಾರು ನಾವು ನೀವು ಯಾರು ಹೇಳಿದ್ರು ಕೇಳದ್ರ ಮಟ್ಟಿಗೆ ಇವತ್ತು ಮೀರಿ ಹೋಗೈತಿ ಇವತ್ತು. ಆಮ್ಯಾಗ ಸಮಾಜದಲ್ಲಿ ಬರುವಂತ ಪ್ರಜ್ಞೆ ಏನಿದೆ ಇವತ್ತ ಅವರಲ್ಲಿ ಮೂಡಿದಂತ ಒಂದು ಇದು ಕೂಡ ಬಹಳ ಅದ್ಭುತವಾಗಿ ಇವತ್ತು ಅವ್ರಿಗೆ ಬದಲಾವಣೆ ಆಗಿದೆ. ಇವತ್ತೆಲ್ಲರೂ ನಾವ್ ಯಾರು ಹೇಳ್ಬೇಕಂತಿಲ್ಲ, ಅವ್ರು ಏನ್ ಮಾಡ್ಬೇಕು ಅನ್ನೋದು ಅವ್ರು ಸೂಕ್ತವಾಗಿ ನಿರ್ಣಯ ತಗೊಳ್ಳೋ ಮಟ್ಟಿಗೆ ಇವತ್ತು ಅವ್ರು ಬಂದಾರ. ಯಾವ ವಿನಯ್ ಕುಲಕರ್ಣಿ ಹೇಳಿದ ಕೇಳಂಗಿಲ್ಲ, ಯಾವ ವಿಜಯ ಕಾಶಪ್ಪನವ್ರು ಹೇಳಿದ ಕೇಳಂಗಿಲ್ಲ, ಯಾವ ಯತ್ನಾಳ್ ಹೇಳಿದ ಕೇಳಂಗಿಲ್ಲ. ಅಷ್ಟರ ಮಟ್ಟಿಗೆ ಇವತ್ತು ಅವ್ರು ರೆಡಿ ಆಗ್ಯಾರ ಇವತ್ತು. ಇದನ್ನ ನಾವೆಲ್ಲರೂ ಅರ್ಥಕೊಳ್ಳುವಂತ ವಿಚಾರ ಇವತ್ತು ನಮ್ಮೆಲ್ಲ ರಾಜಕಾರಣಿಗಳು ಕೂಡ ಅವಶ್ಯಕತೆ ಐತೆ ಅನ್ನುವಂಥದ್ದು ಕೂಡ ನಾ ಹೇಳಕ್ ಇಷ್ಟಪಡ್ತೇನೆ. ಇವತ್ತ ಕೆಲವು ಮಂದಿ ತಮ್ಮ ತಮ್ಮ ಅಭಿಪ್ರಾಯಗಳನ್ನ ಹೇಳಿದ್ರು, ಯಾಕೆ ಲೇಟ್ ಆಗತೈತಿ, ಇಷ್ಟ ಯಾಕೆ ಲೇಟ್ ಆಗತೈತಿ, ಮಾಡ್ಬೇಕಿತ್ತು ಅನ್ನುವಂಥದ್ದು. ನಿಜವಾಗಿಯೂ ಬಹಳ ಡಿಲೇ ಪ್ರೊಸೆಸ್ನಾಗ ಐತಿ ದೊಡ್ಡ ಇದು ಬಾಳ ಡಿಲೇ ಪ್ರೊಸೆಸ್ ಮಾಡ್ಬೇಡ್ರಿ. ಇನ್ನ ನೀವು ಅಷ್ಟ್ರು ಕೂಡಿ ಮನಸ್ಸು ಮಾಡಿದ್ರಿ ಇದು ಯಾರು ದೊಡ್ಡದಿಲ್ಲ, ಒಂದಿಟ್ಟು ಗಟ್ಟಿ ಆಗ್ಬಿಟ್ರೆ ನೀವು ಬರೋಬ್ಬರಿ ಆಗತ್ತೆ. ಯಾಕಂದ್ರೆ ಅವ್ರು ಬಹಳ ನಿರೀಕ್ಷೆಯಿಂದ ಅದಾರ, ಒಳಗೆ ಹೋಗೋಣ ಮಾತಾಡೋನು ನಡ್ರಿ ಈಗ ಹೇಳೋನು. ಅದಕ್ಕೆ ದಯವಿಟ್ಟು ಇದು 13ನೇ ತಾರೀಕು ಏನೈತಲ್ಲ, 13ನೇ ತಾರೀಕು ತಮಗೊಂದ ವಿನಂತಿ ನನ್ನ.